ಹೌದಾ?
ಹಾ
ಅವಳಿ ಜವಳಿ ಇಬ್ರು ಅಣ್ಣ ತಮ್ಮರಿದ್ರು. 3 ಎಕರೆ ಹೊಲ ಇತ್ತು.
ಹಾ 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 ಹಾ.
3 ಎಕರೆ ಹೊಲ ಇತ್ತು. ಅವಳಿ ಜವಳಿ ಅಣ್ಣ ತಮ್ಮರಿದ್ರು. ದುಡಿದ್ರು ಹೊಟ್ಟೆ ತುಂಬ್ತಿತ್ತು, ದುಡಿಲಿಕ್ಕೆ ಉಪವಾಸಿತ್ತು. ತಮ್ಮಗ ಹೊಲಕ್ಕೆ ಕರ್ಕೊಂಡು ಹೋದ ಅಣ್ಣ.
ಯಾರು? ಅಣ್ಣ. ಹೌದು.
ಅಣ್ಣ ತಮ್ಮ ಹೊಲಕ್ಕೆ ಕರ್ಕೊಂಡು ಹೋಗಿ ತಮ್ಮಗ ನೇಗಿಲಿ ಹೂಡಿ ಕೊಟ್ಟ. ಅಣ್ಣಿದ್ದವ ಕಂಟಿ ಕಡ್ದು ಒಟ್ಟಿಗೆ ಹಚ್ಚಲಕತ್ತಿದ್ದ.
ಏನ್ ಹಚ್ಚಕತ್ತಿದ್ದ?
ಕಂಟಿ ಕಡ್ದು ಒಟ್ಟಿಗೆ ಹಚ್ಚಲಕತ್ತಿದ್ದ.
ಮುಳ್ಳು ಹಚ್ಚಕತ್ತಿದ್ದ.
ಮುಳ್ಳು ಹಚ್ಚಕತ್ತಿದ.
ಮುಳ್ಳು.
ಒಂದು ಮಲುತ್ತಿರುವುದ ತಮ್ಮ, ಎರಡು ಮಲುತ್ತಿರುದ, ಮೂರನೇ ಮಲುವಿಗ ಬಂಗಾರದ ಗಂಟ ಹತ್ತಿತ್ತು. ಬಂಧುಗಳೇ, ಬಂಗಾರದ ಗಂಟ
ಯಾರಿಗೆ? ತಮ್ಮಗ. ವಾ ವಾ.
ತಮ್ಮಗ ಬಂಗಾರದ ಗಂಟ ಹತ್ತಿತು.
ಹ್ಞೂ.
ಹತ್ತಿರ್ತಕ್ಕಂಥ ಟೈಮ್ದಾಗ ಅಣ್ಣಗ ಕರಿತಾನೆ, ಎಣ ಓಡಿ ಬಾ, ನಮ್ಮ ಭೋಗ ತೆರೆದು ಹೋಯ್ತು, ಇವತ್ತಿಗೆ ನಾವು ಶ್ರೀಮಂತರಾದೇವಿ, ಬಾ ಅಣ್ಣ ಬಾ ಅಣ್ಣ ತಲ್ಲಕತ್ತ ಬಡ್ತಾರ ಹೀಗಿತ್ತು.
ಬಡತನ ಹಿಂಗೆ ಬಿಡ್ತು.
ಅಣ್ಣ ಓಡಿ ಬಂದು ಹೆಗಲ ಮೇಲೆ ಕೊಂಡಿ ಇಟ್ಕೊಂಡು ಬಂದು ನೋಡ್ಲಕತ್ತ ಬಂಗಾರದ ಗಂಟೆ ಹತ್ತಿತ್ತು. ತಮ್ಮ ಅಂದ, ಎಣ ಬಂಗಾರದ ಗಂಟೆ ಹತ್ತದ, ಅವ್ವ ಕಟ್ಟಿ ರೊಟ್ಟಿ ಕಾರಾಳಿ ಹಿಂಡಿ ಕಟ್ಟಾಳ, ಊಟ ಮಾಡಿ ಬಂಗಾರದ ಗಂಟೆ ತಗೊಂಡು ಮನಿಗೆ ಹೋಗುಮಣ್ಣ ಅಂತ ಹೇಳಿ ಕಿಶನ್ ತಮ್ಮಲ್ಲಕತ್ತಿತ್ತು.
ತಮ್ಮ ಅಣ್ಣಗೆ ಹೇಳ್ದ.
ಅಣ್ಣ ಮನಸ್ಸಿನಾಗ ಹೊಂಚಾಕದ, ಇದು ಅರ್ಧ ಪಾಲ ತಮ್ಮಗ್ ಹೋತದ, ಅರ್ಧ ಪಾಲ ನನಗ ಬರ್ತದ, ಇದು ಒಟ್ಟು ನನಗೆ ಬರ್ಬೇಕಂತ ತಿಳ್ಕೊಂಡು ಮನದಾಗ ಹೊಂಚ್ ಹಾಕೊಂಡ, ಪರಕ್ ಮಾಡ್ಕೊಂಡ.
ಏನತ್ತ? ಹಾ, ಮನಸ್ಸು ಪರಕ್ ಮಾಡ್ದ.
ಎಣ ಬಾ ತೆಗಿ ಕೊಳ್ಳಿ ತಳಗಿಡು ಕೈಕಾಲು ಮರಿ ತೊಕ್ಕ ಊಟ ಮಾಡೋ ಮತ್ತ ತಮ್ಮತ್ತಿತ್ತು.
ಹೌದು
ಏ ತಮ್ಮ, ನೀ ಊಟ ಮಾಡು, ಒಂದು ಕಂಟಿ ಹೊಲದಾಗ ಮೂಲಾಗ್ಯದ ನನಗದ ಕಂಟಿ ಕಡ್ದು ಊಟ ಮಾಡ್ತೀನಿ ಅಂತ ಮನದಾಗ ಅಣ್ಣ ಹೊಂಚಾಕದ. ಬಂಧುಗಳೇ, ಮನದಾಗ ಹೊಂಚಾಕದ.
ಹೌದು ಹೌದು.
ಹಾಕಿರ್ತಕ್ಕಂಥ ಟೈಮ್ದಾಗ ತಮ್ಮ ಹೇಳ್ತು, ಎಣ ಆಮೇಲೆ ಕಡಕತ್ತಿ, ಓ ಎಣ ಊಟ ಮಾಡೋಣ ಬಾರೋ ನನ್ನ ಅಣ್ಣ ತಿಳ್ಕಿಸಿಂದ ಅಣ್ಣ ತಮ್ಮಗೆ ಅಣ್ಣಗೆ ಕೇಳ್ತಿತ್ತು ತಮ್ಮ ಅಂದ.
ಇಬ್ರು ಕೂಡ ಊಟ ಮಾಡೋಣ ಬಾಯ ಅಣ್ಣ. ಹೌದು.
ಅನ್ನುವಂಥ ಟೈಮ್ದಾಗ ಯಾಕಾಗಲಕ್ಕ ನೀವು ಊಟ ಮಾಡಂದ. ಬುತ್ತಿ ಬಿಚ್ಚಿ ಕಟ್ಟಿ ರೊಟ್ಟಿ ಕಾರಾಳಿ ಹಿಂಡಿ ತಗೊಂಡ್ ಕಿಸಿಂದ ಬಾಯಿಗ ತುತ್ತು ಹಾಕೋತಿದ್ದ. ಹೆಗಲ ಮೇಲೆ ಇರ್ತಕ್ಕಂಥ ಕೊಡ್ಲಿ ತಗೊಂಡು ತಮ್ಮನ ಕೈ ಕಡ್ದ. ಬಂಧುಗಳೇ, ತಮ್ಮನ ಕೈ ಕಡ್ದ.
ಯಪ್ಪ.
ಎಣ ನನ್ನ ಹೊಲ ತಗೋ, ಮನಿ ತಗೋ, ಬೆಳ್ಳಿ ತಗೋ, ಬಂಗಾರ ತಗೋ, ನನಗೆ ಒಯ್ದು ಗೌಡ್ರ ಮನ್ಯಾಗ ಜೀತೆಟ್ ಅದಿಟ್ಟು ಪಗಾರ ನೀನೇ ತಗೋರು ಅಣ್ಣ, ನನಗೆ ಬಿಡು ಓ ಭಗವಂತ ಅಂತ ಕೈ ಕಾಲು ಬಿದ್ದು ಬಾಯಾಗ ಮಣ್ಣು ಹಾಕೊಂಡು ಬೇಡ್ಕೊತಿತ್ತು.
ತಮ್ಮ
ತಮ್ಮ ಬೇಡ್ಕೊತಿತ್ತು.
ಹಾ,
ಅಣ್ಣಗ ಕರುಣೆ ಬರ್ಲಿಲ್ಲ. ಏ ಹುಚ್ಚ, ಇದಿಟ್ಟು ಬಂಗಾರ ನಿನಗೆ ಹೋತದ, ಒಟ್ಟು ನನಗೆ ಆತದ ಅಂತ ತಿಳ್ಕೊಂಡು ಅಣ್ಣನ ತಮ್ಮನ ರುಂಡ ಕಡ್ದ.
ಅಣ್ಣನ ರುಂಡ ಕಡ್ದ.
ಬಂಧುಗಳೇ, ತಮ್ಮನ ರುಂಡ ಕಡ್ದ.
ವಾ.
ಕೈಯಾಗಿರ್ತಕ್ಕಂಥ ಕೊಡ್ಲಿ ಒಯ್ದು ಒಂದು ಕೈಯಾಗ ದಂಡ ಹಿಡ್ದ, ಒಂದು ಕೈಯಾಗ ರುಂಡ ಹಿಡ್ದ, ಎಡ್ಡು ತಂದು ಕಿಶನ್ ಕಣಕಿ ಬಣೆ ಮ್ಯಾಗ ಮುಚ್ಚಿಟ್ಟ.
ಹೌದೌದು.
ಕಣಕಿ ಬಣೆ ಮ್ಯಾಗ ಮುಚ್ಚಿಟ್ಟ. ಕಣಕಿ ಮನೆ ಮುಚ್ಚಿಡ ನಾನ್ ನೋಡ್ರಿ, ಅಂಗಾಲಿಗೆ ಹೇಸ್ಕಿಲ್ಲತ್ತ, ಕಳ್ಳಿಗೆ ನಾಚ್ಕಿಲ್ಲತ್ತ. ತಾಯಿ ದೊಡ್ಡ ಗೌಡ್ರ ಮನಿಗೆ ಹೋಗಿ ಕಿಶಿಂದ ಮುಸುರಿ ತಿಕ್ಕಿ, ಗೌಡ್ರ ಮನ್ಯಾಗ ಒಂದು ಫಂಕ್ಷನ್ ಇತ್ತು, ಮುಸುರಿ ತಿಕ್ಕಿ ಬರುವಂತ ಟೈಮ್ದಾಗ ಗೌಡ್ರು ಒಂದು ಗಂಗಳ ಅನ್ನ, ಒಂದು ಗಂಗಳ ಹುಗ್ಗಿ, ಒಂದಿವ್ಸ ಹೋಳ್ಗಿ ಕಟ್ಟಿ ಕಿಶಿಂದ ಮಕ್ಳು ಅಂತ ಒಯ್ಯ ತಿಳ್ಕಿಸಿಂದ ಕೊಟ್ರು. ಇನ್ನು ಮನಿಗೆ ಹೋದ್ರ ಮಕ್ಳಿಲ್ಲ, ಹೊಲ್ದಾಗ ಮಕ್ಳು ಅದಾವ ಅಂತ ತಿಳ್ಕೊಂಡು ಅದೇ ಬುತ್ತಿ ತಂದು ಹೊಲಕ್ಕೆ ತಾಯಿ ಬಂದಳು.
ಯಪ್ಪ.
ತಾಯಿ ಬಂದಳು. ತಾಯಿ ಬರೋಣ ಏನಂದ್ಳು, ಯಪ್ಪ ತಮ್ಮೇಲೆ ಹೋಗ್ಯಾನಪ್ಪ, ನೀವು ಒಬ್ನೇ ಅದಿಯಲ್ಲ ತಂದ, ಊಟ ಮಾಡಕತ್ರಿ ಬರ್ರಿ ಅಂದ್ಳು.
ಇಬ್ರು ಕೂಡ ಊಟ ಮಾಡಕತ್ರಿ.
ಯವ್ವ ತಮ್ಮ ದೋಸ್ತರು ಕೂಡ ಮ್ಯಾಗಿನ ಹೊಲ ನೋಡ್ಕೊಂಡ್ ಬರ್ತೀನಿ ಅಂತ ಮ್ಯಾಗಿನ ಹೊಲಕ್ಕೆ ಹೋಗಾನ, ಯವ್ವ ನಾವು ಉಂತೀನಿ ತಗೊಂಬಾ ಬುತ್ತಿ ಅಂದ.
ಬುತ್ತಿ ಕೈಕಾಲು ಮಾರಿ ತಕೋ ತಮ್ಮ ಬರಲಕ್ಕ ಬರ್ತಾನ ಉಣ್ತಾನ, ನೀವು ಊಟ ಮಾಡ್ತಾಳ. ಬುತ್ತಿ ಬಿಚ್ಚಿ ಉಳ್ಳಾಕ ಕೊಟ್ಲ ತಮ್ಮಗ ಅಣ್ಣ ಮಗನಿಗೆ. ಮಗನಿಗೆ ಉಣುವಂತ ಟೈಮ್ದಾಗ ಮಗನಿಗೆ ನೆತ್ತಿಗೇರ್ತು, ಕೊಡ ಎಲ್ಲಿತ್ತು, ಬಣಿಮಿ ಬಲ್ಲಿತ್ತು.
ಹಾ ಹಾ ಹಾ.
ಕೊಡ ಬಣಿಮಿ ಬಲ್ಲಿತ್ತು, ಮಗನಿಗೆ ನೆತ್ತಿಗೇರಿತ್ತು. ಯಪ್ಪ ನೀರಿಲ್ಲಾರ ಹಂಗೆ ಕೂತಿಲ್ಲ ಓ ಯಪ್ಪ ತಿಳ್ಕಿಸಿ ಒಂದ್ ಸರಿ ನೀರ್ ತರ್ತೀನಿ ಊಟ ಮಾಡತ್ತಂದ. ತಾಯಿ ನಾ ಕ್ಯಾಚ್ ಮುಂದಕ್ಕೆ ಹೋಗಿದ್ಳು.
ನೋಡ್ಕೊತ ಹೋಗಿ.
ಮಗನಿಗೆ ಹೊಂಚ ಮನಸ್ಸಿನಾಗ ಉಕ್ಲಕತ್ತು.
ಉಕ್ಲಕತ್ತು. ನೋಡ್ತಾಳ ಅಲ್ಲಿ ಸತ್ತಿ ಬಿದ್ದ ಹೆಣ ತಮ್ಮಂದು.
ಹೋತಳ. ಹೋದಂತ ಟೈಮ್ದಾಗ ಮಗ ಹೇಳ್ತೀನಿ, ಹೋದ್ಲಂದ್ರ ಕಣ್ಕಿ ಬನಿ ಬಲ್ಲಿ ನಮ್ ನೋಡು ಈಡ್ಯಾಳ ಅಂತ ತಿಳ್ಕೊಂಡು, ಯಾವ ನೀ ಹೋಗಬೇಡ ನಾ ಹೋಗಿ ತರ್ತೀನಿ ಬಾ ತಂದ. ನೋಡಪ್ಪ ನಿಮ್ಮ ಮುತ್ಯ ಉಣುವಂತಾಗಲು ನಿಮ್ಮ ಮುತ್ಯ ಬಿಟ್ಟಿಲ್ಲ, ನಿಮ್ಮ ಅಪ್ಪ ಬಿಟ್ಟಿಲ್ಲ, ಉಣುವಂತ ಆಗಲು ಬಿಟ್ಟು ಎದ್ದು ಹೋಗೋ ಪದ್ಧತಿ ನಮ್ಮಲ್ಲಿದ್ದ. ಒಂದೇ ಎದ್ದು ಹೋದಂದ್ರ ಆನೆಗೆ ತೊಟ್ಟಳೆ ಆನೆ ಇಟ್ಲು.
ಹೌದು.
ಕೊಡದ ಬಲಿ ಬಂದ್ಲು. ಕೊಡದ ಬಲಿ ಬರೋದಾಗ ನೆದರು ಹೋಯ್ತು, ಎಕಡೆ ಎತ್ತುಗಳ ಕಡೆ ನೆದರು ಹೋಯ್ತು. ಎತ್ತುಗಳು ಹಂಗೆ ಕಟ್ಟಿಯಲ್ಲಪ್ಪ, ಕಂಟಿಗೆ ಒಂದು ನಾಲ್ಕು ಸುಡು ಕಣಿಕೇರ ಒಗಿಬೇಕಿಲ್ಲೋ ಭಗವಂತ ತಿಳ್ಕಿಸಿದ ಮಗನಿಗೆ ಹೇಳಿದ್ರು.
ಹೌದು.
ಒಗಿತೀನಿ ಹೇಳುವ ಊರದಾಗ ಕೈಯಾಗೆ ಬತ್ತು.
ಯಪ್ಪ.
ಮಗನ ಕೈ ಕೈಯಾಗ ಬತ್ತು. ಬಂದಂತ ಟೈಮ್ದಾಗ ಗೋರ್ಯಾಡಿ ಅಳತಾಳ, ಬಡ್ಕೊತಾಳ, ಎದಿ ಎದಿ ಬಡ್ಕೊಂಡ್ ಅಳವಂತ ಟೈಮ್ದಾಗ
ಕಣ್ಣಿಗೆ ಬಿದ್ದು ಕಣ್ಣಿಗೆ ಕತ್ತಲು ಬಂದ ಅಳತಾಳ ತಾಯಿ.
ಅಳ್ಳುವಂತ ಟೈಮ್ದಾಗ ಯಾರು ಹೊಡೆದ್ರು ಏನಾಯ್ತು ಅಂದ ಟೈಮ್ದಾಗ ಉಣುವಂತ ಆಗಲು ಬಿಟ್ಟು ಮಗ ಬಂದು ಹೇಳ್ತಾನ, ಯವ್ವ ಬಂಗಾರ ಗಂಟೆ ತಿತ್ತು, ಬಂಗಾರ ಗಂಟೆ ಸಂಬಂಧ ತಮ್ಮನ ಜೀವ ನಾನೇ ಹೊಡೆದಿನಿ ಯವ್ವ ತಂದ. ಎಂತ ನೀಚದಿ ಓ ನೀಚ ಕಟ್ಟಕ ಅಂತ ಹೇಳಿ ತಾಯಿ ಬೈಲಕತ್ತಳು. ಬೈಯುವಂತ ಟೈಮ್ದಾಗ ಹಿಂಗ್ ಹೋಗಿ ಕಿಶನ್ ನಮ್ಮ ಅವ್ವ ಪೊಲೀಸರಿಗೆ ಹೇಳಿ ಕಿಶನ್ ಪೊಲೀಸ್ ಕಂಪ್ಲೇಂಟ್ ಮಾಡಿ ನನಗೆ ಒದಿಸ್ತಾಳೆ, ಈಕಿಗೆ ಬಿಡುದು ಬೇಡ ಅಂತ ತಿಳ್ಕೊಂಡು ಅದೇ ಬಿದ್ದಿರ್ತಕ್ಕಂಥ ಕೊಡ್ಲಿ ತಂದು ತಾಯಿ ರುಂಡ ಕಡ್ದ ಬಂಧುಗಳೇ.
ಎಲ್ಲ ನೀಚ.
ತಾಯಿ ರುಂಡ ಕಡ್ದ. ರುಂಡ ಕಡ್ದ ಇನ್ನು ಕತ್ಲಾಗೋರ್ದಾಗ ಮನೆಗೆ ಹೋಗಿ ಸೇರ್ಬೇಕಂತ ತಿಳ್ಕೊಂಡು ಕಿಶನ್ ಹಾಂಡೆ ಹೊತ್ಕೊಂಡು ಮನೆಗೆ ಹೊಂಟಿದ. ಹಳ್ಳದ ದಂಡಿಗೆ ನಾಲ್ಕು ಮಂದಿ ಕಳ್ಳರು ಕೂತಿದ್ರು. ನಾಲ್ಕು ಮಂದಿ ಕಳ್ಳರು.
ವಾ ವಾ.
ನಾಲ್ಕು ಮಂದಿ ಕಳ್ಳರು ಕೂತಿದ್ರು. ಈ ಮಗ ಏನ ತೊಂದ್ ಹೊಂಟಾನ ಮನ್ಯಾಗ ನೀರ್ ನಮಗ್ ಬರ್ಚಕ್ ನೀರಡ್ಸಾಗಿದೆ, ಏನ ತೊಂದ್ ಹೊಂಟ ನಿಲ್ಸ್ರಲ್ಲ, ನೀರ್ ತೊಂದ್ ಹೊಂಟಾನೆ ನೋಡು ಬಂದ ಟೈಮ್ದಾಗ ಏ ಏನು ತೊಂದ್ ಹೊಂಟಿ ಅನ್ನೋದ, ಮನ್ಯಾಗ ನೀರಿಲ್ಲಪ್ಪ ಕುಡಿಲಕ್ಕ ನೀರ್ ತೊಂದ್ ಹೊಂಟಿನ ಅಂತ ಹೇಳ್ಕಿಸಿಂದ ಅಂದ ಟೈಮ್ದಾಗ ನಮಗ್ ನೀರಡ್ಸಾಗ್ಯದ ಹಾಕತ್ತಂದ. ಏ ಇದು ಹಾಕುವಂತ ಮಾತಲ್ಲ, ಮನೆಗೆ ಒಯ್ತೀನತ್ತಂದ. ಮಕ್ಳು ನಾಲ್ಕು ಮಂದಿ ಕಳ್ಳರು ಅವ್ನಿಗೆ ತಳಗಿಳಿಸಿ ಕಿಸಿಂದ ಹಾಂಡ್ಯದಾಗ ನೋಡ್ತಾರ, ಮುತ್ತ ಮಾಣಿಕ ರತ್ನ ಬೆಳ್ಳಿ ಬಂಗಾರ ಎಲ್ಲ ಇದ್ದು ಯಾರ ಮನೆ ತುಡು ಮಾಡ್ಕೊಂಡ್ ಬಂದ ನೀ ಮಗನಿಗೆ ಬಿಡುವನ್ ಬ್ಯಾಡ್ತಾರ. ಆ ಮಗನಿಗೆ ಅಲ್ಲೇ ಸಾಯಿ ಹೊಡೆದ್ರು.
ವಿಚಾರ ಮಾಡ್ರಿ.
ನೋಡ್ರಿ, ಯಾರೇನ ಮಾಡವರು ಯಾರಿಂದ ಏನಾಗುವುದು, ಪೂರ್ವ ಜನ್ಮದ ಪುಣ್ಯ ಇದು ಕರ್ಮ ಬೆನ್ನ ಬಿಡುವುದಯ್ಯ.
ಹೌದು.
ನಾವು ಮಾಡಿರ್ತಕ್ಕಂಥ ಕರ್ಮದ ಗಂಟ ನಾವೇ ನಶಿಸ್ಕೊಂಡು ಹೋಗಬೇಕಾಗೈತಿ. ಮಲ್ಲಿ ಮಾಡ್ಯಾಳ ಕಲ್ಲಿ ಮಾಡಿದ್ರ ಕಾಲಲ್ಲಿ ಪಿಲ್ಲಿ ಕಳ್ಕೊಂಡು ಮನೆಗೆ ಹೋಗುವಂತ ಎಳೆಯಾಗಿದೆ ಬಂಧುಗಳೇ. ಇದು ಸತ್ಯದ ಮಾತು ಹೇಳ್ತೀನಿ ನಿಮಗ ನಡೆದಿರ್ತಕ್ಕಂಥ ಘಟನೆ. ನಾ ಹೇಳಿದ ಮಾತಾ ಅಚ್ಚ ಕಡೆ ತಮ್ಮ ಮಾತಾಡೋಣ ಬಂಧುಗಳೇ.
ತಗೋ, ಸ್ವೀಕಾರ ಮಾಡು, ಸ್ವೀಕಾರ ಮಾಡು.
ಯಾಕ ಈ ನಮ್ಮ ಪ್ರೀತಿಯ ಯಲ್ಲಪ್ಪಣ್ಣ ಮನಗುಳಿ ಸಾಕಿನ ಇದೇ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು.
ಯಲ್ಲಪ್ಪಣ್ಣ ಮನಗುಳಿ.
ಈ ನನ್ನ ಮಗ ಬಹಳ ಚಂದ ಮಾತಾಡೋಣ, ಬಹಳ ಚಂದ ವರ್ಣ ಮಾಡಿ ಹೇಳಕತ್ತನಂತ ತಿಳ್ಕೊಂಡು 101 ರೂಪಾಯಿ ಕಲ ಕಾಣಿಕೆ ಕೊಟ್ಟಿರ್ತಾರೆ. ಅವ್ರಿಗಾದ್ರು ಕಾನೂರು ಕರ್ಸಿದ್ದ ಅರಿಕೆ ಅಮ್ಮಕ್ಷದ ಕಣ್ಣು ಮುತ್ತೆ ಮಾಧುಲಿಂಗ ಹಿರುದಲ್ಲಮ್ಮ ನಾಗ ಎಲ್ಲಮ್ಮ ಮನೂರು ಎಲ್ಲಮ್ಮ ಗುಡದಲ್ಲಮ್ಮ ಗತ್ರಿಗೆ ಬಾಗಮ್ಮ ಸುಳಾಪುರದ ಅಂಬಾ ಭವಾನಿ ಅಂಕಚ್ಚಿ ದ್ವಾಲಮಲಿ ಕದ್ರಿ ಕಾಸ ಸಾಬ ಹಿಪ್ಪರಗಿ ರಾವುತ್ರಾಯ ಮಲ್ಲಯ್ಯ ಕಾಸ್ಲಿ ಮರ್ಗಾವ್ ದುರ್ಗಾವ್ ದ್ಯಾಮವ್ ಲಕ್ಕ ಶಟ್ಗಾವ್ ವರಸು ತುಂಬುರ್ದ ಒಂದ್ ಐದು ಗಂಡ ಒಂದ್ ಐದು ಹೆಣ್ಣು ಹುಟ್ಲಂದ ಮಿಳಿದ ಬೇಡಿಕಿರೋದು.
ಹಿಂದೆ ಹೇಳೋರು ಹುಟ್ಟಿದ್ದೆ ನೀ ಹಿಂದಿನ ಕಾಲ.
ಹೇಳೋರ ಪದನು ಹೇಳಮ್ಮು ಹೇಳಿದ. ಯಾಕಪ್ಪ ಅಂತಂದ್ರ ನಮ್ಮ ಅಣ್ಣ ಪ್ರೀತಿಲಿಂದ ಹೋಗಿ ನಮ್ಮ ತಮ್ಮಗೂ ಮುಟ್ಲ ತಿಳ್ಕೊಂಡು 11 ರೂಪಾಯಿ ಕೊಟ್ಟಾರ. ಅವ್ರಿಗಾದ್ರು ತುಂಬಾ ತುಂಬಾ ಧನ್ಯವಾದಗಳು.
ಕುರ್ಸಾಲೆ 1 ರೂಪಾಯಿ ಕೊಟ್ಟ 101 ಅನ್ನೋದು ಕುರ್ಸಾಲೆ.
ಇಲ್ಲ.
ಇರ್ಲಿ ಇರ್ಲಿ ಇರ್ಲಿ. ಭಾಳ ಒಳ್ಳೆಯ ರೀತಿನ ಇಂಥ ಒಂದು ಸಾಹಿತ್ಯ ಹಾಡಿದ್ರೆ ಕಣ್ಣಾಗ ನೀರು ಬರುವಂತ ಸಂದರ್ಭ ಬರ್ತಾವು. ಇರ್ಲಿ.
ತನಕ
ಏ ಕರದಿಂದ ಕಮಾಯವ, ಕರದಿಂದ ಕಮಾಯವ, ಸಾಕಿ ಸಲುವರೊಂದು ಪ್ರೀತಿಯ ಬ್ಯಾಕ ಹಾಡಿ ಹೇಳುವೆ ಚೊಕ್ಕ ದೈವ ಕೇಳರೆ ಬೆಳತನಕ. ಹಾಡಿ ಹೇಳುವೆ ಚೊಕ್ಕ ದೈವ ಕೇಳರೆ ಬೆಳತನಕ.
ನೀರಿಗೆ ಹೊಂಟಳ ಮಾಯಕ್ಕ, ಒಲಿ ಮ್ಯಾಲ ಹಾಲಿಟ್ಟು ಕೈಲಾಕ. ನೀರಿಗೆ ಹೊಂಟಳ ಮಾಯಕ್ಕ, ಒಲಿ ಮ್ಯಾಲ ಹಾಲಿಟ್ಟು ಕೈಲಾಕ. ಹಾಲ ನೋಡಿ ನನ್ನ ದಾಡುತ್ತ ಬಂದ, ಏ ಹಾಲ ನೋಡಿ ನನ್ನ ದಾಡುತ್ತ ಬಂದು,
ಹಾಲಿಗೆ ಬಾಯಿ ಹಾಕ್ಯದು ಬೆಕ್ಕ.
ಗುಡಿಯ ನೋಡಿರಣ್ಣ,
ನಾ ದೇಹದ ಗುಡಿಯ ನೋಡಿರಣ್ಣ, ಏ ಗುಡಿಯ
ನೋಡಿರಣ್ಣ, ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ.
ದೇಹದ ಗುಡಿಯ
ಏ ನೋಡಿರಿದು ಪಡವಿಯ ಒಳಗ, ಗುಡಿಯ ನೋಡಿರಿದು ಪಡವಿಯ ಒಳಗ, ಅಡಗ ಕೋಲಗಳು ಬೇಕ.
ನಾಡೋದು ಶಿವ ಗುಡಿಯ,
ಏ ಗುಡಿಯ ನೋಡಿರಣ, ದೇಯದ ಗುಡಿಯ ನೋಡಿರಣ, ಗುಡಿಯ ನೋಡಿರಣ, ಧ್ಯೇಯ ಗುಡಿಯ ನೋಡಿರಣ.
ಬೀರನ ನೋಡಿದ ಕ್ಷಣಕ ಹೊಡೆದನು ಬೆಕ್ಕೆಂತ ನಾಜೂಕ.
ಕ್ಷಣಕ ಹೊಡೆದನು
ಬೀರನ ನೋಡಿದ ಕ್ಷಣಕ ಹೊಡೆದನು ಬೆಕ್ಕೆಂತ ನಾಜೂಕ.
ಬೆಕ್ಕಂತ ನಾಜೂಕ
ಕಾಲ ತಳಗ ಮಾಡಿ ಕಾಲ ಮ್ಯಾಕ ಮಾಡಿ
ನಾಲಿಗೆ ತೆಗೆದು
ಕಾಲ ಮ್ಯಾಕ ಮಾಡಿ ನಾಲಿಗೆ ಕಣ್ಣ ಬೆಳಗ ಮಾಡಿ ಬಿದ್ದಿತ್ತು ನೆಲಕ್ಕ.
ತೆಗೆದು ಬಿದ್ದದು ಬೆಕ್ಕ.
ಮೂಕನಾಗಬೇಕೋ
ಹೋಗಬೇಕೋ ಜಗದಗ ಜ್ವಾಕ್ಯಾಗಿರಬೇಕು. ಏ
ಮೂಕನಾಗಬೇಕೋ ಜಗದಾಗ ಜ್ವಾಕ್ಯಾಗಿರಬೇಕು.
ಜಗದಗ ಜ್ವಾಕ್ಯಾಗಿರಬೇಕು.
ಏ ಕರದಿಂದ ಕಮಾಯವ, ಕರದಿಂದ ಕಮಾಯವ, ಸಾಕೆ ಸಲವೆರೊಂದು ಪ್ರೀತಿಯ ಬೆಕ್ಕ. ಮೂಕನಾಗಬೇಕು ಜಗದಾಗ ಜ್ವಾಕ್ಯಾಗಿರಬೇಕು, ಮೂಕನಾಗಬೇಕು ಜಗದಾಗ ಜ್ವಾಕ್ಯಾಗಿರಬೇಕು.
ಬೀರನ ನೋಡಲೆಂದು ಅಕ್ಕ
ದಾರಿ ಮೇಲ ಹಾಕಿದು ನಡಬರ್ಕ.
ಬೀರನ ನೋಡಲೆಂದು ಅಕ್ಕ
ದಾರಿ ಮೇಲ ಹಾಕಿದು ನಡಬರ್ಕ.
ವಾರಿಗೆ ಗೆಳತ್ಯಾರು ಕೊಡವತ್ತು ಬರುವಾಗ, ಓ ವಾರಿಗೆ ಗೆಳತ್ಯಾರು ಕೊಡವತ್ತು ಬರುವಾಗ ಬೆಕ್ಕಿನ ನೋಡಿ ಅವರು ಮಾಡ್ತಾರು ಧುಕ್ಕ. ಹೆಂಗ ಮಾಡಲಕ್ಕ
ಗಂಡ ಸಿಗಲಿಲ್ಲ ನನ್ನ ತಕ. ಏ
ಯಾರಿಗೆ ಹೇಳಲಕ್ಕ ಗಂಡ ಸಿಗಲಿಲ್ಲ ನನ್ನ
ತಕ.
ಏ ಕರದಿಂದ ಅಕ್ಕಮಾಯವ, ಕರದಿಂದ ಅಕ್ಕಮಾಯವ, ಸಾಕೆ ಸಲವೆರೊಂದು ಪ್ರೀತಿಯ ಬೆಕ್ಕ. ಹಾಡಿ ಹೇಳುವೆ ಚೊಕ್ಕ ದೈವ ಕೇಳರಿ ಬೆಳತನಕ, ಹಾಡಿ ಹೇಳುವೆ ಚೊಕ್ಕ ದೈವ ಕೇಳರಿ ಬೆಳತನಕ.
ನೋಡಿ ಅಂತಳ ತಮ್ಮನ ಮೂಕ
ಯಾರು
ಹೊಡೆದಿರು ನನ್ನ ಬೆಕ್ಕ. ನೋಡಿ ಅಂತಳ ತಮ್ಮನ ಮೂಕ ಯಾರು ಹೊಡೆದಿರು ನನ್ನ ಬೆಕ್ಕ.
ಏ
ನಿನ್ನ ಹೊರತ ಇನ್ನಾರು ಹೊಡೆದಿಲ್ಲ, ನಿನ್ನ ಹೊರತ ಇನ್ನಾರು ಹೊಡೆದಿಲ್ಲ, ಕಿಡಿಗಡಿ ಬೀರಣ್ಣ ಎಂತಗಾತುಕ. ರೊಟ್ಟಿ ಉಣ್ತಾನ ತಟ್ಟಿ ಹೊಟ್ಟಿ ಕುಂಬಳ ಸ್ವಾಟಿ.
ಇವನ ಏ
ರೊಟ್ಟಿ ಉಣ್ತಾನ ತಟ್ಟಿ ಇವನ ಹೊಟ್ಟಿ ಕುಂಬಳ ಸ್ವಾಟಿ.
ಏ ಕರದಿಂದ ಆಕಾರದಿಂದ ಅಕ್ಕ ಮಾಯವ ಸಾಕಿ ಸಲವೆರೊಂದು ಪ್ರೀತಿಯ ಬೆಕ್ಕ. ಮೂಕನಾಗಬೇಕು ಜಗದಾಗ ಜಾಕ್ಯಾಗಿರಬೇಕು, ಮೂಕನಾಗಬೇಕು ಜಗದ ಜಾಕ್ಯಾಗಿರಬೇಕು.
ಅಕ್ಕನ ಮನಸ್ಸಾಯಿತು ಪರಕ, ಬ್ಯಾರೆ ಮನೆ ಮಾಡಂದು ಕಡಿಯಾಕ. ಅಕ್ಕನ ಮನಸ್ಸಾಯಿತು ಪರಕ, ಬ್ಯಾರೆ ಮನೆ ಮಾಡಂದು ಕಡಿಯಾಕ.
ಏ
ಬೆಕ್ಕಿನ ಸಲುವಾಗಿ ಅಕ್ಕನ ಮನೆ ಬಿಟ್ಟು, ಬೆಕ್ಕಿನ ಸಲುವಾಗಿ ಅಕ್ಕನ ಮನೆ ಬಿಟ್ಟು ಮಡದಿನ ಕರ್ಕೊಂಡು ಹೊರಟು ಹೊರೆಯಕ.
ಹೊರಿಯಕ
ಮಾತು ಕಲಿಯಬೇಕೋ, ಮಾತಿನ ಅರ್ಥ ತಿಳಿಯಬೇಕೋ, ಮಾತು ಕಲಿಯಬೇಕೋ, ಮಾತಿನ ಮರ್ಮ ತಿಳಿಯಬೇಕು.
ಬೇಕೋ ಮಾತಿನ ಅರ್ಥ ತಿಳಿಯಬೇಕೋ, ಏ ಮಾತು ಕಲಿಯಬೇಕೋ ಮಾತಿನ ಏ ಮಾತು ಬಲ್ಲ ಮಹಾಜ್ಞಾನಿಯ ಕೂಡ, ಮಾತು ಬಲ್ಲ ಮಾತು ಬಲ್ಲ ಮಾತು ಬಲ್ಲ ಮಹಾಜ್ಞಾನಿ ಕೋಟೆ ಹಂಗ ಬೆನ್ನತ್ತಿರಬೇಕು.
ನಮ್ಮ ಜ್ಞಾನಿಯ ಕೂಡ
ಮೂಕ ಮೂಕನಾಗಬೇಕು ಜಗದಾಗ ಜಾಕ್ಯಾಗಿರಬೇಕು, ಮೂಕನಾಗಬೇಕು ಜಗದಾಗ ಜಾಕ್ಯಾಗಿರಬೇಕು.
ಏ ಮೂಕನಾಗಬೇಕು ಆ
ಮುದ್ದೆ ಬಾಳ ಐತಿ, ಮುದ್ದೆ ಬಾಳ ಆದ ಬಾಳ ಕಡಕ, ಎಲ್ಲ ಮನ್ಯಾನದಾಳ ಈ ಸ್ಥಳಕ.
ಈ ಸ್ಥಳಕ
ಮುದ್ದೆ ಬಾಳ ಆದ ಬಾಳ ಕಡಕ, ಎಲ್ಲ ಮನ್ಯಾನದಾಳ ಈ ಸ್ಥಳಕ.
ನೆನದಳು ಈ ಸ್ಥಳಕ.
ನಾಗೂರ್ ಲಕ್ಷ್ಮಣ ಕವಿ ನಾಟಾಡ್ಸಿದ್ದಾನೆ ಮ್ಯಾಲ, ನಾಗೂರ್ ಲಕ್ಷ್ಮಣ ಕವಿ ನಾಟಾಡ್ಸಿದ್ದಾನೆ ಹಣಿ ಮ್ಯಾಲ ಹಚ್ಚಿದಂಗ ಚಂದರ ತಿಲಕ.
ಚಂದರ ತಿಲಕ
ಹೆಂಗ ಮಾಡಲಕ್ಕ ಗಂಡ ಸಿಗಲಿಲ್ಲ ನನ್ನ ತಕ,
ಗಂಡ ಸಿಗಲಿಲ್ಲ ನನ್ನ ತಕ, ಏ ಯಾರಿಗೆ ಹೇಳಲಕ್ಕ
ಯಾರಿಗೆ ಹೇಳಲಕ್ಕ ಮ್ಯಾಳ ಸಿಗಲಿಲ್ಲ ನನ್ನ ತಕ.
ಏ ಕರದಿಂದ ಕಮಾಯವ, ಕರದಿಂದ ಕಮಾಯವ, ಸಾಕಿ ಸಲವೆರೊಂದು ಪ್ರೀತಿಯ ಬ್ಯಾಕ. ಮೂಕನಾಗಬೇಕು ಜಗದಾಗ ಜಾಕ್ಯಾಗಿರಬೇಕು, ಮೂಕನಾಗಬೇಕು ಜಗದ ಜಾಕ್ಯಾಗಿರಬೇಕು.
ಪಡಗನೂರ ಹಿಪ್ಪರಗಿ ತಾಲೂಕ ಲಗಮಾದೇವಿ ನೆನದಳ್ವ ಸ್ಥಳಕ.
ಇಬ್ಬರಿಗೆ ತಾಲೂಕ ನೆನದಳುವ ಸ್ಥಳಕ,
ಪಡಗನೂರ ಹಿಪ್ಪರಗಿ ತಾಲೂಕ ಸೋಮಲಿಂಗ ನೆನದನ್ವ ಸ್ಥಳಕ.
ನೆನದನ್ವ ಸ್ಥಳಕ. ಏ
ನಾಗೂರ್ ಲಕ್ಷ್ಮಣ ಕವಿ ನಾಟಾಡ್ಸಿದ್ದಾನೆ ಮ್ಯಾಲ, ನಾಗೂರ್ ಲಕ್ಷ್ಮಣ ಕವಿ ನಾಟಾಡ್ಸಿದ್ದಾನ ಮ್ಯಾಲ ಹಣೆ ಮ್ಯಾಲ ಹಚ್ಚಿದಂಗು ಚಂದರ ತಿಲಕ ಮೂಕ ಮೂಕನಾಗಬೇಕು ಜಗದಗ ಜ್ವಾಕ್ಯಾಗಿರಬೇಕು.
ಏ
ಮೂಕನಾಗಬೇಕು ಜಗದಗ ಜ್ವಾಕ್ಯಾಗಿರಬೇಕು.
ಅಕರದಿಂದ ಅಕ್ಕಮಾಯವ, ಅಕರದಿಂದ ಅಕ್ಕಮಾಯವ, ಸಾಕಿ ಸಲುವರೊಂದು ಪ್ರೀತಿಯ ಬೆಕ್ಕ. ಹಾಡಿ ಹೇಳುವೆ ಚೊಕ್ಕ ದೈವ ಕೇಳರಿ ಬೆಳತನಕ. ಹಾಡಿ ಹೇಳುವೆ ಚೊಕ್ಕ ದೈವ ಕೇಳರಿ ಬೆಳತನಕ.
ಮಾತು ಬಲ್ಲ ಮಾತನೆಯ ಗೂಡ, ಮಾತು ಬಲ್ಲ
ಮಾತನೆಯ ಕೂಡ
ಕೋತಿ ಹೆಂಗ ಬೆನ್ನ ಹತ್ತಿರಬೇಕು, ಮಾತು ಕಲಿಯಬೇಕು, ಮಾತಿನ ಅರ್ಥ ತಿಳಿಯಬೇಕು. ಮಾತು ಕಲಿಯಬೇಕು, ಮಾತಿನ ಮರ್ಮ ತಿಳಿಯಬೇಕು.
ಏ ಮಾತು ಬಲ್ಲ ಮಾತನೆಯ ಕೂಡ, ಮಾತು ಬಲ್ಲ ಮಾತನೆಯ ಕೂಡ, ಕೋತಿ ಹೆಂಗ ಬೆನ್ನ ಹತ್ತೋದು ಯಾಕೋ ಮಾತು. ಏ ಮೂಕನಾಗಬೇಕು ಜಗದಾಗ ಜ್ವಾಕ್ಯಾಗಿರಬೇಕು. ಮೂಕನಾಗಬೇಕು ಜಗದ ಜ್ವಾಕ್ಯಾಗಿರಬೇಕು.